ಎಲ್ಲರಿಗೂ ನಮಸ್ಕಾರ. ನಾಡಿನ ಸಮಸ್ತ ಜನರಿಗೂ ಹಾಗೂ ನ್ಯೂಸ್ ಕರ್ನಾಟಕದ ವೀಕ್ಷಕರಿಗೆಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಇವತ್ತು ನಮ್ಮ ಕಳಸ ತಾಲೂಕಿನ ಶ್ರೀ ಕಳಶೇಶ್ವರ ಸಾನ್ನಿಧ್ಯದಲ್ಲಿ ಇದ್ದೀವಿ ನಾವು ಇವತ್ತು. ಯಾಕಂತ ಹೇಳಿದ್ರೆ ಗಿರಿಜಾ ಕಲ್ಯಾಣ ಅಂದರೆ ಈ ಕಳಸ ಭಾಗದಲ್ಲಿ ನಡೆಯುವ ಕಲ್ಯಾಣೋತ್ಸವ ಇಂದಿನಿಂದ ಚಾಲನೆ ನೀಡ್ತಾರೆ. ಯಾಕಂತ ಹೇಳಿದ್ರೆ ಇವತ್ತು ಗಿರಿಜಾಂಬ ದೇವಸ್ಥಾನದಲ್ಲಿ ಕನ್ಯೆ ನಿಶ್ಚಯ, ಈ ಗಿರಿಜಾ ಕಲ್ಯಾಣ. ಯಾಕಂತ ಹೇಳಿದ್ರೆ ಇದು ಪ್ರತಿನಿತ್ಯನೂ ನಮ್ಮ ಈ ಕಳಸ ಭಾಗದಲ್ಲಿ ಪ್ರತಿ ಯಾವುದೇ ಒಂದು ಕಾರ್ಯಕ್ರಮ ಆದ್ರೂ ನಮ್ಮ ಕಳಸ ಭಾಗದಲ್ಲಿ ಇಂಥ ಒಂದು ವಿಶೇಷವಾದ ಒಂದು ಮೊದಲ ಬಾರಿಗೆ ಅಂದರೆ ಒಂದು ಕಲ್ಯಾಣ ನಡೀತಾ ಇದೆ ಅಂತ ಹೇಳಿದ್ರೆ ನಾವು ಖುಷಿ ಪಡಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಇಂಥ ಒಂದು ಕಲ್ಯಾಣ ನಾವು ನೋಡಕ್ ಸಿಗೋದಿಲ್ಲ. ಬಟ್ ಈ ಭಾಗದಲ್ಲಿ ಆ ಒಂದು ಗಿರಿಜಾ ಕಲ್ಯಾಣ ನೋಡೋದಕ್ಕೆ ನಮ್ಮ ಭಾಗ್ಯ ಅಂತಾನೆ ಹೇಳ್ಬೋದು. ನೀವು ಬನ್ನಿ, ನಿಮ್ಮವರನ್ನು ಕರೆತನ್ನಿ.
ಶ್ರೀ ಗುರುಭ್ಯೋ ನಮಃ. ವಿಶ್ವೇಶಃ ಕಲಶೇಶೋ ವಾ ಸಾಕಾಶಿ ಕಲಶಾಪುರಿ ಸಾಗಂಗಾ ತುಂಗಭದ್ರಾ ಚ ಸತ್ಯಮೇವ ನ ಸಂಶಯ. ಎಲ್ಲರಿಗೂ ಕೂಡ ಗ್ರಾಮಸ್ಥರಿಗೆ, ಭಕ್ತಾದಿಗಳಿಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ವಿಶೇಷವಾಗಿ ಈ ಕಳಸ ಕ್ಷೇತ್ರದಲ್ಲಿ ಕಲ್ಯಾಣ ಕಲಶೇಶ್ವರ ಅಂತಲೇ ಈ ಕಲಶೇಶ್ವರ ಸ್ವಾಮಿಯ ಒಂದು ನಾಮಾಂಕಿತ. ಕಾರ್ತೀಕ ಆಶ್ವೀಜ ಕೃಷ್ಣ ಪಕ್ಷದಲ್ಲಿ ಅಮಾವಾಸ್ಯೆ ದಿನ ಈಶ್ವರನಿಗೂ ಹಾಗೂ ಗಿರಿಜಾ ದೇವಿಗೂ ಕನ್ಯಾ ನಿಶ್ಚಯ ಆಗುತ್ತೆ. ಹಿಂದಿನ ದಿನ ರಾತ್ರಿ ಇದರಿಂದ ಮತ್ತೆ 11ನೇ ದಿನಕ್ಕೆ ಗಿರಿಜಾಂಬಾಗೂ ಹಾಗೂ ಕಾಶಿ ವಿಶ್ವನಾಥನಿಗೂ ಕಲ್ಯಾಣ ಆಗುವಂಥದ್ದು. 29ನೇ ತಾರೀಕಿನಿಂದ ಅಂದರೆ ಅಷ್ಟಮಿಯಿಂದ ಪ್ರಾರಂಭ ಆಗುತ್ತೆ ಗಣಪತಿ ಪೂಜೆ, ಮಾರನೇ ದಿನ ಕೌತುಕೋತ್ಸವ, ಹಾಗೆ ಧ್ವಜಾರೋಹಣ, ಹೀಗೆ ಒಂದೊಂದಾಗಿ ಕಾರ್ಯಕ್ರಮಗಳು ಪ್ರಾರಂಭ ಆಗ್ತಾ ಬರ್ತವೆ. 1ನೇ ತಾರೀಕಿನ ದಿನ ಶನಿವಾರ ರಾತ್ರಿ 22 ಗಳಿಗೆ ನಂತರ, ಅಂದರೆ ನಮ್ಮ ಈ ಇಂಗ್ಲೀಷಿನ ಪ್ರಕಾರವಾಗಿ 3 ಗಂಟೆಯ ನಂತರ ಕಾಶಿ ವಿಶ್ವನಾಥ ಹಾಗೆ ಕಲಶೇಶ್ವರನಿಗೂ ಹಾಗೂ ಗಿರಿಜಾಂಬ ದೇವಿಗೂ ಕಲ್ಯಾಣ ಆಗುತ್ತೆ. ಅದು ವಿಶೇಷವಾದಂಥ ಒಂದು ಕಾರ್ಯಕ್ರಮ. ಅದಕ್ಕಾಗಿಯೇ ಕಾಶಿ ವಿಶ್ವನಾಥ ಇಲ್ಲಿ ಅಗಸ್ತ್ಯರಿಗೆ ದರ್ಶನ ಕೊಟ್ಟಂಥದ್ದು ವಿಶೇಷವಾದ ಕಾರ್ಯಕ್ರಮ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ಗ್ರಾಮಸ್ಥರು ಕೂಡ, ಎಲ್ಲ ಭಕ್ತಾದಿಗಳು, ಎಲ್ಲ ಒಂದು ಸಂಘದವರು, ಸಂಸ್ಥೆಯವರು ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಇದರಲ್ಲಿ ವಿಶೇಷವಾದ ಫಲ ಅವರಿಗೆಲ್ಲ ಸಿಗುತ್ತೆ. ಈ ರೀತಿಯಾಗಿ ಈ ಒಂದು ಕಲ್ಯಾಣ ಕಲಶೇಶ್ವರನ ಒಂದು ವಿಶೇಷವಾದ ಒಂದು ಕಲ್ಯಾಣೋತ್ಸವ.
ಈ ಥರ ನಮ್ಮ ಕಳಸ ಭಾಗದಲ್ಲಿ ಈ ಥರ ಕಲ್ಯಾಣೋತ್ಸವ ಎಲ್ಲೂ ನಡೆಯಲ್ಲ. ಬಟ್ ಇದು ಇಲ್ಲಿ ಕಳಸದಲ್ಲಿ ನಡೆಯುವಂಥ ಒಂದು ವಿಶೇಷ ಒಂದು ಕಲ್ಯಾಣ ಅಂತಲೇ ಹೇಳ್ಬೋದು.
ಗಿರಿಜಾ ಕಲ್ಯಾಣ ಅನ್ನೋದು ಎಲ್ಲ ಕಡೆ ನಡೆಯುತ್ತೆ. ಸಾಮಾನ್ಯವಾಗಿ ಈಶ್ವರ ದೇವಸ್ಥಾನ ಇದ್ದಲ್ಲೆಲ್ಲ ಗಿರಿಜಾ ಕಲ್ಯಾಣ, ಹಾಗೆ ಇದು ಶ್ರೀನಿವಾಸ ಕಲ್ಯಾಣ ವಿಷ್ಣು ದೇವಸ್ಥಾನದಲ್ಲಿ ಸಾಮಾನ್ಯವಾಗಿ ನಡೀತಾ ಇರುತ್ತೆ. ಹಾಗೆ ಭಕ್ತಾದಿಗಳು ಕೂಡ ಅದನ್ನ ಮಾಡಿಸ್ತಾರೆ. ಆದರೆ ಇಲ್ಲಿ ಹಾಗಲ್ಲ. ಇಲ್ಲಿ ಅಗಸ್ತ್ಯ ಒಂದು ಜನ್ಮಸ್ಥಳ, ಅಗಸ್ತ್ಯ ಜನ್ಮಸ್ಥಳ. ಇಲ್ಲಿ ಅಗಸ್ತ್ಯರು ತಪಸ್ ಮಾಡ್ತಾರೆ. ಇಲ್ಲಿಂದ ಗಿರಿಜಾ ಕಲ್ಯಾಣ ನೋಡ್ಲಿಕ್ಕೆ ಅಂತ ಹೇಳಿ ಕಾಶಿಗೆ ಹೋಗ್ತಾರೆ ಲೋಪಾಮುದ್ರೆಯನ್ನು ಕೂಡಿಕೊಂಡು. ಆದರೆ ಆ ಅಗಸ್ತ್ಯರು ಭೂಮಿಗಿಂತ ಭಾರ ಜಾಸ್ತಿ. ಹಾಗಾಗಿ ಕಾಶಿ ವಿಶ್ವನಾಥ ಹೇಳ್ತಾರೆ, ನೀವು ಕಲಶಕ್ಕೆ ಹೋಗಿ ಕಳಸದಲ್ಲೇ ನಿನಗೆ ನಿನ್ನ ನಿತ್ಯ ಕಲ್ಯಾಣವನ್ನ ತೋರಿಸ್ತೇನೆ ಅಂತ ಹೇಳಿ ಕಾಶಿ ವಿಶ್ವನಾಥ ಆಶೀರ್ವಾದ ಮಾಡ್ತಾರೆ. ಆದ್ರೂ ಕೂಡ ಕೇಳಲ್ಲ, ಹಠ ಮಾಡ್ತಾರೆ. ನಾನು ನಿತ್ಯ ಕಲ್ಯಾಣ ತೋರಿಸ್ತೇನೆ ಅಂತ ಹೇಳಿ ಆಶೀರ್ವಾದ ಮಾಡ್ತಾರೆ. ಮತ್ತೆ ಇಲ್ಲಿ ಬಂದು ಅಲ್ಲಿಂದ ಬಿಂದಿಗೆಯನ್ನು ತಂದು ಇಲ್ಲಿಟ್ಟು ಪೂಜೆ ಮಾಡ್ತಾರೆ ಅಂತ ಒಂದು ಪ್ರತೀತಿ. ಮತ್ತೊಂದು ಪ್ರತೀತಿ ಕಳಸಾಪುರಿ ಅಂತ. ಈ ಒಂದು ಭದ್ರಾ ನದಿ ಭೂಮಿಯನ್ನ, ಈ ಕಳಸವನ್ನ ಸುತ್ತಿ ಹೋಗುತ್ತೆ, ಈ ಊರನ್ನ ಸುತ್ತಿ ಸುತ್ತಲೂ ಭದ್ರಾ ನದಿ ಇದೆ. ಹಾಗಾಗಿ ಊರು ಒಂದು ಕಳಸಾಪುರಿ ಅಂತ ಒಂದು ಹೆಸರು ಬರುತ್ತೆ. ಹಾಗಾಗಿ ಅದು ವಿಶೇಷವಾಗಿ ಅಗಸ್ತ್ರಿಗೆ ಆಶೀರ್ವಾದ ಮಾಡಿದಂತಹ ಒಂದು ವಿಶೇಷವಾದ ಒಂದು ಧಾರ್ಮಿಕವಾದ ಕಾರ್ಯಕ್ರಮ.
ಮೊದಲು ಒಂದು ಮದುವೆ ಕಾರ್ಯಕ್ರಮ ನಡಿಬೇಕಾದ್ರೆ ನಮ್ಮ ಕಳಸ ಭಾಗದಲ್ಲಿ ಕಳಸದ ಗಿರಿಜಾ ಕಲ್ಯಾಣ ಆದ್ಮೇಲೆ ದಿನ ನಿಗದಿ ಮಾಡ್ತಾ ಇರ್ತಾರೆ. ಇದ್ರ ಬಗ್ಗೆ ಒಂದು ಎರಡು.
ಅದು ಈ ಒಂದು ಪ್ರಾಂತ್ಯದ ಸಂಪ್ರದಾಯ. ಯಾಕೆಂದ್ರೆ ಈಶ್ವರನಿಗೆ ಮದುವೆ ಆಗದೆ ನಾವು ಮದುವೆ ಮಾಡ್ಕೊಂಬಾರ್ದು. ಹಾಗಾಗಿ ಇಲ್ಲಿ ಈ ಒಂದು ಈ ಅಗಸ್ತ್ಯ ಕ್ಷೇತ್ರ, ಇಲ್ಲಿ ಒಂದು ಸುತ್ತಮುತ್ತ ಎಲ್ಲ ಕೂಡ ಒಂದು ಮಗಳಿಗೆ ಆಗ್ಲಿ ಮಗನಿಗೆ ಮದುವೆ ಆಗುದಾದ್ರೂ ಕೂಡ ಈಶ್ವರನಿಗೆ ಒಂದು ಕಲ್ಯಾಣ ಆದ ಮೇಲೆ ಮತ್ತೆ ಕಲ್ಯಾಣ ಇಡ್ತಿದ್ರು. ಅಂದ್ರೆ ಮೊದಲೇ ಅದೆಲ್ಲ ನಿಶ್ಚಿತಾರ್ಥ ಎಲ್ಲ ಆಗ್ತಿತ್ತು, ಪತ್ರಿಕೆ ಎಲ್ಲ ಆಗ್ತಿದ್ರು ಕೂಡ ಆ ಸಮಯದಲ್ಲಿ ಮಾತ್ರ ಕಾರ್ತಿಕ ಮಾಸದಲ್ಲಿ, ಕಾರ್ತಿಕ ಮಾಸಕ್ಕಿಂತ ಮುಂಚೆ ಮಾಡ್ತಾ ಇರಲ್ಲ. ಅದೊಂದು ಸಂಪ್ರದಾಯ ಬಂದಿದೆ, ಬರ್ತಾ ಉಂಟು. ವಿಶೇಷವಾಗಿ ಈ ಒಂದು ಕಲ್ಯಾಣೋತ್ಸವಕ್ಕೆ 29ನೇ ತಾರೀಕಿಂದ ಪ್ರಾರಂಭ ಆಗುತ್ತೆ. ಈ ಎಲ್ಲ ದಿನಗಳು ಕೂಡ ಎಲ್ಲ ಭಕ್ತಾದಿಗಳು ಬಂದು ಶ್ರೀ ಪಾರ್ವತಿ ಕಲಶೇಶ್ವರನ ದರ್ಶನ ಮಾಡಿ ಅವನ ಆಶೀರ್ವಾದವನ್ನು ಪಡೆದು ಮುಡಿಗಂಧ ಪ್ರಸಾದವನ್ನು ಸ್ವೀಕರಿಸಿ ಎಲ್ಲರೂ ಕೂಡ ಆ ಕಾಶಿ ವಿಶ್ವನಾಥನ ಕಲಶೇಶ್ವರನ ಕೃಪೆಗೆ ಪಾತ್ರರಾಗಬೇಕಾಗಿ ಈ ಮೂಲಕವಾಗಿ ಕೇಳಿಕೊಳ್ಳುತ್ತೇನೆ. ಎಲ್ಲರಿಗೂ ನಮಸ್ಕಾರ.
ಆತ್ಮೀಯ ನಾಡಿನ ಎಲ್ಲ ಕಲಶೇಶ್ವರನ ಭಕ್ತರಿಗೆ ಆರ್ಥಿಕ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಹಾಗೆಯೇ ಇವತ್ತು ಕಲಶೇಶ್ವರ ದೇವಸ್ಥಾನದಲ್ಲಿ ದಕ್ಷಿಣ ಕಾಶಿ ಎಂದೇ ಪ್ರಸಿದ್ಧಿಯಾದ ಆ ಕಲ್ಲುಬಾವಿಯಿಂದ ಗಂಗೆಯನ್ನು ತಂದು ಈಶ್ವರನಿಗೆ ತೈಲಾಭ್ಯಂಗ ನೆರವೇರಿದ ಬೆಳಗ್ಗೆ. ತದನಂತರ ಸಂಜೆ ಕನ್ಯಾ ನಿಶ್ಚಯ, ಈಶ್ವರನಿಗೆ ಗಿರಿಜಾಂಬನ ದೇವಸ್ಥಾನದಲ್ಲಿ ಕನ್ಯಾ ನಿಶ್ಚಯ ಕಾರ್ಯಕ್ರಮ ಇದೆ. ರಾತ್ರಿ 8:30 ನಂತರ ಈಶ್ವರನ ಪ್ರತಿನಿಧಿಯಾಗಿ ಬೇರೆಯವರು ಎಲ್ಲ ಸೀರೆಗಳನ್ನೆಲ್ಲ ಕರ್ಕೊಂಡು ತಗೊಂಡು ಹೋಗಿ ಅಲ್ಲಿ ಕನ್ಯಾ ನಿಶ್ಚಯನ ಮಾಡ್ತಾರೆ. ಕನ್ಯಾ ನಿಶ್ಚಯ ಮಾಡಿ ಇವತ್ತಿಂದ ಗಿರಿಜಾ ಕಲ್ಯಾಣ ಮಹೋತ್ಸವಕ್ಕೆ ಚಾಲನೆ ಸಿಗ್ತದೆ. ಇವತ್ತು ಕನ್ಯಾ ನಿಶ್ಚಯ. ಹಾಗೇನೆ ಇನ್ನು ನಂತರ ಗಿರಿಜಾ ಕಲ್ಯಾಣ ಮಹೋತ್ಸವ 29ರಿಂದ 4ನೇ ತಾರೀಕುವರೆಗೂ ನಡೀತದೆ, ಕಾರ್ಯಕ್ರಮ ನಡೀತದೆ. ಇದಕ್ಕೆ ನಮ್ಮ ರಾಜ್ಯಗಳಲ್ಲದೆ ಬೇರೆ ಬೇರೆ ದೇಶಗಳಿಂದನೂ ಸಹ, ಬೇರೆ ಬೇರೆ ರಾಜ್ಯಗಳಿಂದನೂ ಸಹ ಬರ್ತಾರೆ. ಸಾವಿರಾರು ಜನ ಭಕ್ತಾದಿಗಳು ಆಗಮಿಸ್ತಾರೆ. ಎಲ್ಲ ಕಡೆ ಗಿರಿಜಾ ಕಲ್ಯಾಣ ಮಹೋತ್ಸವ ಅಂದ್ರೆ ಹರಕೆ ರೂಪದಲ್ಲೂ ಎಲ್ಲ ಬೇರೆ ಕಡೆ ದೇವಾಲಯಗಳಲ್ಲಿ ನಡೀತದೆ. ಇಲ್ಲಿ ಆ ಥರ ಯಾವುದೇ ಕಾರ್ಯಕ್ರಮಗಳಿಲ್ಲ. ಗಿರಿಜಾ ಕಲ್ಯಾಣ ಮಹೋತ್ಸವಕ್ಕೆ ಪಾಲ್ಗೊಳ್ಳ ಭಕ್ತರೇ ಆ ಗಿರಿಜಾ ಕಲ್ಯಾಣ ಮಹೋತ್ಸವಕ್ಕೆ ಈ 9-7 ದಿನಗಳ ಕಾಲ ನಡೆಯುವ ಗಿರಿಜಾ ಕಲ್ಯಾಣ ಮಹೋತ್ಸವಕ್ಕೆ ಆಗಮಿಸಬೇಕು ಹೊರತು ಅವ್ರಿಗೇನು ಸಪ್ರೇಟ್ ಇಲ್ಲ. ಗಿರಿಜಾ ಕಲ್ಯಾಣ ಮಹೋತ್ಸವಕ್ಕೆ ಎಲ್ಲರೂ ಆಗಮಿಸಬೇಕು ಹೆಚ್ಚಿನ ಸಂಖ್ಯೆಯಲ್ಲಿ. ಮತ್ತು ಹಿಂದೆ ಗಿರಿಜಾ ಕಲ್ಯಾಣ ಮಹೋತ್ಸವ ಅಂದರೆ ಗಿರಿಜಾ ಕಲ್ಯಾಣ ಆಗಕ್ಕಿಂತ ಮುಂಚೆ ಇಲ್ಲಿ ಯಾವುದೇ ಥರದ ಮದುವೆ ಸಮಾರಂಭಗಳು ಹಾಗೇನೆ ಎಂಗೇಜ್ಮೆಂಟು ಯಾವುದೂ ಕಾರ್ಯಕ್ರಮಗಳು ಹಿಂದೆ ನಡೀತಿರ್ಲಿಲ್ಲ. ಈಗ ಆಧುನಿಕತೆಯಲ್ಲಿ ಎಲ್ಲನೂ ನಡೀತಾ ಇದೆ. ಇನ್ನು ಇಲ್ಲಿನ ಭಕ್ತರು, ಮೂಲ ನಿವಾಸಿಗಳು ಏನಾದರೂ ಆ ಸಂಪ್ರದಾಯನ ಮುಂದುವರ್ಸ್ಕೊಂಡು ಹೋಗಬೇಕು ಅಂತ ನಮ್ಮ ಎಲ್ಲರ ಬಯಕೆ.
ಅಂದ್ರೆ ಕೆಲವರು ಮಾತ್ರ ಅದನ್ನು ಪದ್ಧತಿಗಳನ್ನು ಅದನ್ನು ಇನ್ನೂ ನಡ್ಸ್ಕೊಂಡು ಬರ್ತಾ ಇದ್ದಾರೆ ಕೆಲವರು. ಈ ನಮ್ಮ ಕಳಸ ಭಾಗದಲ್ಲಿ ಒಂದು ಈ ಗಿರಿಜಾ ಕಲ್ಯಾಣ ಆದ್ಮೇಲೆನೆ ಡೇಟ್ ನಿಗದಿ ಮಾಡುವಂತ ಒಂದು ಪದ್ಧತಿ ಇತ್ತು.
ಅಲ್ಲ, ಹಿಂದೆ
ಅದೇ ಈಗ ಆ ತರ ಬರ್ತಾ ಇಲ್ಲ.
ಅಲ್ಲ, ಹಿಂದೆಲ್ಲ ಅದೇ ತರ ಇತ್ತು. ಹಿಂದಿನ ಈಗಲೂ ಸಹ ಏನು ಹಳೆಬ್ರಿದಾರ ಹಿಂದಿನ ತಲೆಮಾರುಗಳೇನಿದೆಯಾ ಆ ತಲೆಮಾರುಗಳು ಇವತ್ತೂ ಇದ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಯಾವತ್ತೂ ಅದನ್ನ ಮಿಸ್ ಮಾಡ್ಕೊಳ್ತಿಲ್ಲ. ಈಶ್ವರನಿಗೆ ಯಾವತ್ತು ಗಿರಿಜಾ ಕಲ್ಯಾಣ ಮಹೋತ್ಸವದ ಕನ್ಯಾ ನಿಶ್ಚಯ ಆಗುತ್ತಾ ನಂತರನೇ ಎಲ್ಲಾನು ಇಲ್ಲಿಯ ಆ ಒಂದು ಹುಡುಗಿಯನ್ನು ಹುಡುಗಿನ ಮನೆಗೆ ಹುಡುಗ ನೋಡ್ಲಿಕ್ಕೆ ಹೋಗುದಾದ್ರೂ ಸಮೇತ ಆ ನಂತರನೇ ಹೋಗ್ತಾರೆ ಹಿಂದಿನ ತಲೆಮಾರಿದ್ದರು. ಈಗಿನ ತಲೆಮಾರುಗಳಲ್ಲಿ ಈಗಿನೆಲ್ಲ ಯಂಗ್ಸ್ಟರ್ಗಳಲ್ಲೆಲ್ಲ ಅದೆಲ್ಲ ಲೆಕ್ಕಕ್ಕಿಲ್ಲ ಹೆಂಗಿದ್ರಲ್ಲಿ. ಅಲ್ಲ, ಹಿಂದಿನವರೆಲ್ಲ ಇದನ್ನಿಗೂ ಕಟ್ಪಾಡು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇವತ್ತಿನಿಂದ ಇವತ್ತು ಅಷ್ಟೇ ದೀಪ ಯಾವುದೇ ಒಂದು ಕಾರ್ಯಕ್ರಮ ಮನೇಲಿ ಮಾಡೋಕ್ಕಿಂತ ಮುಂಚೆ ಈಶ್ವರನಲ್ಲಿ ಬಂದು ರುದ್ರಾಭಿಷೇಕ ಮಾಡಿಸಿ, ಹಾಗೇನೆ ಎಲ್ಲಾ ಸೇವೆಗಳನ್ನು ಮಾಡಿಸಿ, ಇಲ್ಲಿಯ ತೀರ್ಥ ಪ್ರಸಾದ ತಗೊಂಡು ಹೋಗೇನೆ ನಂತರ ಇಲ್ಲಿಂದ ಎಲ್ಲ ಕಾರ್ಯಕ್ರಮಗಳನ್ನು, ದೀಪಾವಳಿ ಕಾರ್ಯಕ್ರಮ ಇದು, ಕಲ್ಯಾಣ ಕಾರ್ಯಕ್ರಮ ಎಲ್ಲಕ್ಕೂ ಇಲ್ಲಿ ಬಂದು ಈಶ್ವರನ ಆಶೀರ್ವಾದ ಪಡ್ಕೊಂಡು ಹೋಗೇನೆ ಎಲ್ಲ ಕಾರ್ಯಕ್ರಮವನ್ನ ಮಾಡ್ತಾರೆ. ಇವತ್ತಿಗೂ ಸಂಪ್ರದಾಯ ಉಳಿಸ್ಕೊಂಡು ಬಂದಿದ್ದಾರೆ ಹಿರಿಯರು.
ಅದೇ ರೀತಿ 29ರಿಂದ ಪ್ರಾರಂಭವಾಗಿ ಗಿರಿಜಾ ಕಲ್ಯಾಣ ಮಹೋತ್ಸವ, ಗಣಪತಿ ಪೂಜೆ, ಧ್ವಜಾರೋಹಣ ಹಾಗೇನೆ ಎಲ್ಲ ಕಾರ್ಯಕ್ರಮಗಳಿಗೂ ಭಾಗವಹಿಸಬೇಕು. ವಿಶೇಷವಾಗಿ ನವೆಂಬರ್ 1ನೇ ತಾರೀಕು ಗಿರಿಜಾ ಕಲ್ಯಾಣ ಮಹೋತ್ಸವ ಇದೆ. ಎಲ್ಲ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈಶ್ವರನ ಹಾಗೂ ಪಾರ್ವತಿಯ ಎರಡೂ ಜನದ ಆಶೀರ್ವಾದ ಪಡೆದು, ಅನ್ನ ಪ್ರಸಾದನೂ ಇರ್ತದೆ, ಆಶೀರ್ವಾದ ಪಡ್ಕೊಂಡು ಹೋಗ್ಬೇಕು ಅಂತ ಈ ಮೂಲಕ ಎಲ್ಲ ದೇವಾಲಯದ ಎಲ್ಲರ ಪರವಾಗಿ ಈ ಮೂಲಕ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಜಗದೀಶ್ ಭಟ್.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ ನ್ಯೂಸ್ ಕರ್ನಾಟಕ, ಸದಾ ನಿಮ್ಮ ಜೊತೆ.